ಸೋಮೇಶ್ವರಕ್ಕೆ ಹೋಗ್ತಾ ಇದೀವಿ ಎಲ್ಲರೂ. ಸುಲೋಚನ ನೋಡಿಕೊಂಡು ಬರಕ್ ಹೋಗ್ತಾ ಇದೀವಿ.
ಜೊತೆ ರವೇಣನ್ ಕರಿಯಕ್ ಹೋಗ್ತಿದೀವಿ.
ಎಕ್ಸ್ಪೆಕ್ಟ್ ಮಾಡಿರಲ್ಲ ನೀವು ಈ ಥರ ಸಿನಿಮಾ ಕನ್ನಡಕ್ಕೆ. ನೋಡಿ ಜನ ಎಷ್ಟು ತುಂಬಿದ್ದಾರೆ ಅಂತ. ಈ ಥರ ಕನ್ನಡ ಮೂವಿಗಳು ಬರ್ತಾ ಇರಬೇಕು.
ಜನರಲಿ ಇವಾಗೆಲ್ಲ ಮೂವೀಸ್ ಗೊತ್ತಾಗತ್ತಲ್ಲ, ಇದು ಆ ಥರ ಇರಲಿಲ್ಲ, ತುಂಬ ಚೆನ್ನಾಗಿದೆ.
ಸೂಪರ್ ಸರ್, ತುಂಬಾ ವರ್ಷದಿಂದ ಕನ್ನಡದಲ್ಲಿ ಒಳ್ಳೆ ಸೂಪರ್ ಫಿಲಮ್ ರವೀಣ.
ತುಂಬಾ ಚೆನ್ನಾಗಿದೆ, ಎಲ್ಲ ಸ್ವೀಕಾರ ಮಾಡಬೇಕು. ಮನೇಲಿ ಹೇಳಿ ಬಂದಿಲ್ಲ, ಬೇರೆ ತರ ಸ್ವೀಕಾರ ಮಾಡ್ತಾರೆ.
ಸಾವು ಮಾರಾಯ.
ಏನು ಖಾಲಿಯಾಗಿರುವಂತಹ ಥಿಯೇಟರನ್ನು ನೀವು ನೋಡ್ತಾ ಇದ್ದೀರಾ. ಇದೀಗ ಸ್ವಲ್ಪ ಹೊತ್ತಿನ ಹಿಂದೆ ಈ ಥಿಯೇಟರು ತುಂಬಿ ತುಳುಕಿತ್ತು. ಸಿನಿಮಾ ಯಾವುದು ಅಂತ ನಿಮಗೆ ಈಗಲೇ ಗೊತ್ತಾಗಿರ್ಬೋದು. ಏನು ಇಪ್ಪತ್ತೈದನೇ ತಾರೀಕಿಗೆ ಬಿಡುಗಡೆಗೊಂಡಿರುವಂತಹ Su From So ಕನ್ನಡ ಚಿತ್ರ ಏನು ಮೂರು ದಿವಸದಿಂದ ಕಳೆದ ಮೂರು ದಿವಸದಿಂದ ಸಿಕ್ಕಾಪಟ್ಟೆ ಸಾಮಾಜಿಕ ಜಾಲತಾಣದಲ್ಲಿ ಸದ್ದು ಮಾಡ್ತಾನೆ ಇದೆ. ಹೊಸ ತಂಡ ಏನು ಜೆ ಪಿ ತುಮಿನಾಡ್ ಅವರು ನಿರ್ದೇಶನ ಮಾಡಿರುವಂತಹ ಚೊಚ್ಚಲ ಚಿತ್ರ ತನ್ನ ಮೊದಲ ಪ್ರಯತ್ನದಲ್ಲೇ ಯಶಸ್ಸು ಕಂಡಿದೆ. ಕಳೆದ ಮೂರು ದಿನದಿಂದ ಬೆಂಗಳೂರಿನಲ್ಲಿ ಯಾವ ಥಿಯೇಟರ್ಗೆ ಹೋದ್ರೂ ಕೂಡ ಟಿಕೆಟ್ ಸಿಗ್ತಾ ಇರಲಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಬರೀ ಇದೇ ಸಿನಿಮಾದ ಚರ್ಚೆ, ಪರ ವಿರೋಧ ಕೂಡ ನಡೀತಾನೆ ಇದೆ. ಸೊ ಇವತ್ತು ನಾನು ಉತ್ತರಹಳ್ಳಿಯಲ್ಲಿರುವಂತಹ ವೈಷ್ಣವಿ ವೈಭವಿ ಚಿತ್ರ ಮಂದಿರಕ್ಕೆ ಬಂದಿದ್ದೇನೆ. ಇಲ್ಲಿ ಈ ಚಿತ್ರವನ್ನ ವೀಕ್ಷಣೆ ಮಾಡಿದಂತಹ ವೀಕ್ಷಕರು ಈ ಚಿತ್ರದ ಬಗ್ಗೆ ಏನು ಹೇಳ್ತಾರೆ ನೋಡ್ಕೊಂಡು ಬರೋಣ.
ಫಿಲಮು ಈ ಥರ ಫಿಲಮ್ ನೋಡ್ಬೇಕಣ್ಣ, comedy film, entertainment film, family movie ಅಣ್ಣ, ಈ ಥರ ನೋಡ್ಬೇಕು ಸರ್. ಸರ್ ಕಾಮಿಡಿ ಅವ್ರದ್ದು ಏನಿದೆ ಎಕ್ಸ್ಪೀರಿಯೆನ್ಸು ಅವ್ರದ್ದು ಸಖತ್ತಾಗಿ ತೆಗ್ದಾಕಿದ್ರೆ ಸರ್ ಫಿಲಮ್ ಸೂಪರ್ ಆಗಿದೆ ಸರ್. ಈ ಫಿಲಮ್ ನೋಡಿ ಸರ್, ಲಾಸ್ಟಲ್ಲಿ ಕಣ್ಣೀರು ನೋಡಿ ಹೆಂಗಿದೆ. ಸ್ಟಾರ್ಟಿಂಗಿಂದ ಕಾಮಿಡಿ ಇದೆ, ಲಾಸ್ಟ್ ಒಂದು ಇಪ್ಪತ್ತು ಅರ್ಧ ಗಂಟೆ ಇಲ್ಲಿ ಇದೆ ಎಲ್ಲ ಫಿಲಮ್, ಅದು ನೋಡಿ ಸರ್.
ಚೆನ್ನಾಗಿತ್ತು ಮೂವಿ, ಸಖತ್ ಇಷ್ಟ ಆಯಿತು. ಅಲ್ಲಿರುವ ಥ್ರಿಲ್ಲರ್ ಸಸ್ಪೆನ್ಸಸ್ ತುಂಬ ಇಷ್ಟ ಆಯಿತು ನನಗೆ.
ಸೂಪರ್ ಸರ್, ತುಂಬಾ ವರ್ಷದಿಂದ ಕನ್ನಡದಲ್ಲಿ ಒಳ್ಳೆ ಸೂಪರ್ ಫಿಲಮ್ ರವೀಣ.
ಇದಕ್ಕಿಂತ ಸೂಪರ್ ಆಗಿ ಯಾವ್ದು ಇಲ್ಲ.
ತುಂಬಾ ದಿವಸ ಆಗಿತ್ತು ನಕ್ಕಿ ನಕ್ಕಿ ಸೂಪರ್
ಮೂವಿ.
Super number one film, super ಆಗಿದೆ.
Nice, good comedy comedy ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿದೆ,
ಕಾಮಿಡಿ
ಕಾಮಿಡಿ ಸೂಪರ್ ಆಗಿದೆ.
ಹೌಸ್ಫುಲ್, ಫುಲ್ ಹೌಸ್ಫುಲ್ ಅಲ್ಲಿ
ಬರೀ ಚೆನ್ನಾಗಿತ್ತು.
ಇಲ್ಲ ಇಲ್ಲ, ಸೂಪರ್ ಇತ್ತು ಎಲ್ಲ, ಎಲ್ಲ ಡಿಫ್ರೆಂಟ್ ಥರ ಇತ್ತು.
ಎಂಟೈರ್ ಮೂವಿ ಆ್ಯಕ್ಚುಲಿ ಪ್ರಿಡಿಕ್ಟಬಲ್ ಇರಲಿಲ್ಲ, ಅಂದರೆ ಗೊತ್ತಾಗಲ್ಲ ಏನಾಗುತ್ತೆ ನೆಕ್ಸ್ಟ್. ಜನರಲಿ ಇವಾಗೆಲ್ಲ ಮೂವೀಸ್ ಗೊತ್ತಾಗತ್ತಲ್ಲ, ಇದು ಆ ಥರ ಇರಲಿಲ್ಲ, ತುಂಬ ಚೆನ್ನಾಗಿದೆ, very nice.
Actually must watch watch movie, family oriented, ಸಕ್ಕದಾಗಿದೆ. Family ಎಲ್ಲರೂ ನೋಡ್ಬೋದು. ಆ್ಯಕ್ಚುಲಿ ಪರ್ಟಿಕ್ಯುಲರ್ ಆಗಿ ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ.
ಸರ್, ತುಂಬ ಚೆನ್ನಾಗಿದೆ, ಎಲ್ಲ ಸ್ವೀಕಾರ ಮಾಡಬೇಕು. ಮನೇಲಿ ಹೇಳಿ ಬಂದಿಲ್ಲ, ಬೇರೆ ಥರ ಸ್ವೀಕಾರ ಮಾಡ್ತಾರೆ ಸರ್. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹರಿಯಣ್ಣ.
ಅಂದರೆ ಹೊಸ ಹೊಸ ಹೊಸದಾಗಿ ಬಂದಿರೋಂಥ ಆ್ಯಕ್ಟರ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಕೂಡ ತುಂಬ ಚೆನ್ನಾಗಿದೆ. ಎಕ್ಸ್ಪೆಕ್ಟ್ ಮಾಡಿರಲ್ಲ ನೀವು ಈ ಥರ ಸಿನಿಮಾ ಕನ್ನಡಕ್ಕೆ. ನೋಡಿ ಜನ ಎಷ್ಟು ತುಂಬಿದ್ದಾರೆ ಅಂತ. ಈ ಥರ ಕನ್ನಡ ಮೂವಿಗಳು ಬರ್ತಾ ಇರಬೇಕು.
ಫ್ಯಾಮಿಲಿ ಸಮೇತರಾಗಿ ಬಂದಿದ್ದೀರಿ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಒಳ್ಳೆ ಮೂವಿ,
ಕಾಮಿಡಿ ಇಷ್ಟ.
ಈಗ ಇಷ್ಟರವರೆಗೆ ಬಂದಿರುವಂತ ಸಿನಿಮಾಗಳಲ್ಲಿ ಇಲ್ಲದೆ ಇರುವಂತದ್ದು ಇದರಲ್ಲಿ ಏನಿತ್ತು?
ಕಾಮಿಡಿ ಸ್ಟೋರಿ, ತಾಯಿ ಒಂದು ದೇವದ ಕತೆ, ಒಂದು ಇದು.
ಮಾಡಿ ಅದ್ರಲ್ಲಿ ಏನ್ ಕಾಮಿಡಿ?
ಕುತ್ಕೊಂಡು ನೋಡೋ ತರ ಇತ್ತು. ಮನೆಯವರೆಲ್ಲ ಕುತ್ಕೊಂಡು ನೋಡೋ ತರ ಇತ್ತು. ಹಾ, ಚೆನ್ನಾಗಿತ್ತು.
ಏನಾದ್ರು ಒಂದು ಡೈಲಾಗ್ ಹೇಳಿ ಅದರಲ್ಲಿ.
ಡೈಲಾಗ್ ನೆನಪಿಲ್ಲ ಸರ್, ಡೈಲಾಗ್ ನೆನಪಿಲ್ಲ.
ನಾವು ಸೋಮೇಶ್ ಸೋಮೇಶ್ವರಕ್ಕೆ ಹೋಗ್ತಾ ಇದೀವಿ ಎಲ್ಲರೂ. ಸುಲೋಚನ ನುಡಿಕೊಂಡ್ ಬರಕ್ ಹೋಗ್ತಾ ಇದೀವಿ.
ರವಿಯಣ್ಣನ್ ಜೊತೆ ರವಿಯಣ್ಣನ್ ಕರಿಯಕ್ ಹೋಗ್ತಿದೀವಿ.
ಹೇಳಿ, ಏನಾಯ್ತು?
ಸರ್, ಏನಾಗುತ್ತೆ ಅಂದರೆ ಇವೆಲ್ಲ ಒಂಥರ ಹಬ್ಬಗಳು ಮಾಡಿದಾಗ ಫಸ್ಟ್ ಫಸ್ಟು ಅವೆಲ್ಲ ಒಂಥರ ನೆನಪು. ಈ ಜಾಲಿಯಾಗಿಲ್ಲ, ಈ ಫ್ಯಾಮಿಲಿಗಳು ಹೋದಾಗ ಒಂಥರ ಊರುಗಳಲ್ಲಿ ಯಾವ ಥರ ಮಾಡ್ತೀವಿ ಅದೇ ಥರ ಸಕ್ಕತ್ತಾಗಿತ್ತು. ನೋಡ್ತಾರೆ, ನಮ್ಮದೇ ಒಂಥರ ಸವಿ ಸವಿ ನೆನಪಿತ್ತು. ಸೊ ಒಳ್ಳೆ ಮೂವಿ ಸರ್. ಹಾಂ, ಅರ್ಥ ಆಗುತ್ತೆ ನಯ ಅಂತ.
ಬರ್ಸಿ ಅನ್ನೋದು ಮಾತ್ರ ಸಖತ್ತಾಗಿತ್ತು.
ಸೂಪರ್ ಮೂವಿ. ಈ ಥರ ಬರಬೇಕು, ಯಾವುದೇ ಪ್ರಮೋಟ್ ಇಲ್ದೇನೆ ಈ ರೇಂಜ್ಗೆ ಬೆಳಿಬೇಕಂದ್ರೆ ಸಖತ್ತಾಗಿದೆ. ಆಸಮ್. ಎಕ್ಸ್ ಹೋಗ್ಬೇಕಾದ್ರೂ ಕೂಡ ಟ್ವಿಸ್ಟ್ ಇದೆ. ಮೇ ಬಿ ಪಾರ್ಟ್ ಟು ಬರುತ್ತೆ ಅಂತ ಅನ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ.
ಸೂಪರ್ ಆಗಿದೆ ಸರ್. ಏ ಬರೀ ಕಾಮಿಡಿ ಸರ್, ಸಖತ್ ಕಾಮಿಡಿ ಇದೆ. ಒಂದು ನ್ಯೂಸ್ ಚೆನ್ನಾಗಿದೆ, ಒಳ್ಳೆ ವಿಮ್- ಇದಿದೆ, ಸ್ಟೋರಿ ಇದೆ.
ಏ ಮೂವಿ ತುಂಬಾ ಚೆನ್ನಾಗೈತೆ, ಸೂಪರ್ ಆಗೈತೆ. ಕಾಮಿಡಿ ಎಂಟರ್ಟೈನ್ಮೆಂಟ್ ಆಗಿ ಸೂಪರ್ ಆಗೈತೆ.
ಮೂವಿ ಮಾತ್ರ ಸೂಪರ್ ಆಗಿದೆ.
ಮೂವಿನೆಲ್ಲ ತುಂಬ ಕಾಮಿಡಿ. Thank you.
ಎಲ್ಲರೂ ಅತ್ಯುತ್ತಮವಾಗಿ ಅಭಿನಯಿಸಿದ್ದಾರೆ. ಎಲ್ಲರೂ ಸ್ಟೇಜ್ ಆರ್ಟಿಸ್ಟಿಂದ ಇದ್ದಾರೆ ಅನಿಸುತ್ತೆ. ಹೊಸಬರು ಅಂತ ಅನಿಸೋದೇ ಇಲ್ಲ ಈ ಈ ಫಿಲ್ಮ್ ಸಿನಿಮಾಕ್ಕೆ. ಆ ರೀತಿ ಅತ್ಯುತ್ತಮವಾದ ಅಭಿನಯ ನೀಡಿದ್ದಾರೆ. ಸಿಂಪಲ್ ಸ್ಟೋರಿ, ಬಟ್ ಪ್ರತಿಯೊಬ್ಬರು ಬಿಗಿನಿಂಗಿಂದ ಕಡೆಯವರೆಗೂ ಎಂಜಾಯ್ ಮಾಡುವಂಥ, ಕಡೆಯಲ್ಲಿ ಒಂದು ಒಂದು ಮಾರಲ್ ಸ್ಟೋರಿನೂ ಕೊಟ್ಟು ತುಂಬ ಅತ್ಯುತ್ತಮವಾಗಿ ತೆಗೆದಿದ್ದಾರೆ. ನಿರ್ದೇಶನ, ಕ್ಯಾಮ್ರಾ, ಕಲಾವಿದರು ಎಲ್ಲರೂ ಅತ್ಯುತ್ತಮವಾಗಿ ಅಭಿನಯಿಸಿದ್ದಾರೆ. ಇಂಥ ಡೀಸೆಂಟ್ ಡಿಗ್ನಿಫೈಡ್ ಆಗಿರೋ ಫ್ಯಾಮಿಲಿ ಚಿತ್ರಗಳು ಇನ್ನೂ ಹೆಚ್ಚಾಗಿ ಕನ್ನಡದಲ್ಲಿ ಬರಲಿ. ಕನ್ನಡ ಇಡೀ ಭಾರತಕ್ಕಷ್ಟೇ ಅಲ್ಲ, ಪ್ರಪಂಚದ ಎಲ್ಲ ಮೂಲೆ ಮೂಲೆಗೂ ಈ ಚಿತ್ರ, ಈ ಥರ ಚಿತ್ರಗಳು ಬರಲಿ. ಇನ್ನು ಮುಂದೆ ಇನ್ನೂ ಹೊಸ ಹೊಸ ಕಲಾವಿದರು ಬರಲಿ ಅಂತ ನಾನು ಆಶಿಸ್ತೀನಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.